ಬರಮಾಡಿಕೊಂಡು ಗುಂಡ್ಲುಪೇಟೆ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಎಲ್ಲ ಅಂಗಡಿ ಬದಿಯಲ್ಲಿದ್ದಂತ ಸಾರ್ವಜನಿಕರು ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಭಾರತ ಮಾತೆಗೆ ಮತ್ತು ರಥದಲ್ಲಿ ಗಮನಿಸಬಹುದು ಎಲ್ಲ ನಮ್ಮ ದೇಶ ಕಂಡಂತ ಅಗ್ರಮಾನ್ಯ ಮಹನೀಯರ ಭಾವಚಿತ್ರಗಳಿದೆ. ಎಲ್ಲದಕ್ಕೂ ಪುಷ್ಪಾರ್ಚನೆ ಮಾಡಿ ಭವ್ಯವಾಗಿ ರಥಯಾತ್ರೆಯನ್ನ ಬರಮಾಡಿಕೊಂಡಿದ್ದಾರೆ. ನಾನಿದೀಗ ಎಲ್ಲರ ಹತ್ರನೂ ಕರಪತ್ರ ಇದೆ. ಆ ಕರಪತ್ರದಲ್ಲಿರ್ತಕ್ಕಂಥ ಮಾಹಿತಿಯನ್ನ ತಮ್ಮ ಮುಂದೆ ಒಂದ್ಸಲ ಓದ್ಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ ಹಿಂದೂ ಬಾಂಧವರಿಗೆ ಪ್ರೀತಿಯ ನಮಸ್ಕಾರಗಳು. ನಮ್ಮದು ಸನಾತನ ಹಿಂದೂ ಧರ್ಮ, ವಿವಿಧತೆಯಲ್ಲಿ ಏಕತೆ ನಮ್ಮ ವಿಶೇಷತೆ. ಅಸ್ಪೃಶ್ಯತೆ, ಮೇಲು ಕೀಳು ಎಂಬ ಭಾವನೆಗಳಿಗೆ ನಮ್ಮ ಧರ್ಮ ಮತ್ತು ಸಮಾಜದಲ್ಲಿ ಯಾವುದೇ ಸ್ಥಳವಿಲ್ಲ. ಆದರೆ ನಮ್ಮ ಧರ್ಮ ಮತ್ತು ಸಮಾಜದ ಮೇಲೆ ನಡೆದ ದೀರ್ಘಕಾಲೀನ ಆಕ್ರಮಣದ ಪರಿಣಾಮ ಅನೇಕ ಅನಿಷ್ಟ ಪದ್ಧತಿಗಳು ನಮ್ಮ ಧರ್ಮದಲ್ಲಿ ಸೇರ್ಕೊಂಡಿದ್ದಾವೆ. ಇದರಲ್ಲಿ ಅಸ್ಪೃಶ್ಯತೆ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ಅಸ್ಪೃಶ್ಯತೆಗೆ ನಮ್ಮ ಧರ್ಮದಲ್ಲಿ ಅವಕಾಶವಿಲ್ಲ ಎಂಬ ಅರಿವಿದ್ದರೂ ನಮ್ಮ ಸಮಾಜದ ಬಹಳ ಕಾಲದಿಂದ ಅಸ್ಪೃಶ್ಯತೆ ಎಂಬ ಶಾಪಕ್ಕೆ ಒಳಗಾಗಿ ಅವಮಾನೀಯವಾದ ಈ ಪದ್ಧತಿಯನ್ನ ಧಾರ್ಮಿಕ ಆಚರಣೆ ಎಂದೇ ಭಾವಿಸಿ ಆಚರಿಸಿಕೊಂಡು ಬಂದಿರುವುದು ವಿಪರ್ಯಾಸವೇ ಸರಿ. ಇದರ ಪರಿಣಾಮವಾಗಿ ಹಿಂದೂ ಸಮಾಜ ಒಡೆದು ಹೋಳಾಗಿ ಶತ್ರುಗಳ ವಿಧರ್ಮೀಯರ ಒಡೆತಕ್ಕೆ ಸುಲಭವಾಗಿ ತುತ್ತಾಗ್ತಾ ಇದೆ. ಮತಾಂತರ ವ್ಯಾಪಕವಾಗಿ ನಡೀತಾ ಇದೆ. ಲವ್ ಜಿಹಾದ್ ಹೆಸರಿನಲ್ಲಿ ನಮ್ಮ ಹೆಣ್ಣು ಮಕ್ಕಳನ್ನ ಪ್ರೀತಿಯ ಬಲೆಗೆ ಸಿಲುಕಿಸಿ ಅತಂತ್ರವನ್ನಾಗಿ ಮಾಡ್ತಾ ಇದ್ದಾರೆ. ಲ್ಯಾಂಡ್ ಜಿಹಾದ್ ಹೆಸರಿನಲ್ಲಿ ರೈತರ ಮಠ ಮಂದಿರಗಳ, ಕೊನೆಗೆ ಸರ್ಕಾರಿ ಭೂಮಿಯು ವಕಫ್ ಹೆಸರಿನಲ್ಲಿ ಅನ್ಯಕ್ರಾಂತವಾಗುತ್ತಿದೆ. ನಮ್ಮ ಜನಸಂಖ್ಯೆ ದಿನೇ ದಿನೇ ಕುಸಿತಾ ಇದೆ. ಹೀಗೆ ಅನೇಕ ಅನಿಷ್ಟಗಳು ಕಣ್ಣೆದುರು ಕಂಡು ಭವಿಷ್ಯವನ್ನ ಕರಾಳವನ್ನಾಗಿಸ್ತಾ ಇದೆ. ಈ ಸಂದರ್ಭದಲ್ಲಿ ಹಿಂದೂ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಜಾಗೃತನಾಗಬೇಕಾಗಿದೆ. ಪರಮ ಪೂಜ್ಯನೀಯ ಸ್ವಾಮೀಜಿಗಳು ನೀಡಿರುವ ಯಾವ ಹಿಂದೂಯು ಪತೀತನಲ್ಲ, ಹಿಂದೂಗಳೆಲ್ಲ ಸಹೋದರರು, ಹಿಂದೂ ಧರ್ಮದ ರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಕರೆಯನ್ನ ಆಲಿಸಬೇಕಾಗಿದೆ. ನಮ್ಮ ಆಲಸ್ಯವನ್ನ ಬಿಟ್ಟು ಧರ್ಮ ಜಾಗೃತಿಗಾಗಿ ಎದ್ದು ನಿಲ್ಲಬೇಕಾಗಿದೆ. ಎಲ್ಲ ದೇವಾಲಯಗಳ ಬಾಗಿಲುಗಳನ್ನ ಎಲ್ಲ ಹಿಂದೂಗಳಿಗೆ ತೆರೆಸೋಣ. ಗ್ರಾಮ ಗ್ರಾಮಗಳಲ್ಲಿ ಅಸ್ಪೃಶ್ಯತೆಗಳನ್ನ ದೂರ ಮಾಡಿ ಸಮಾನತೆಯನ್ನ ಸಾಧಿಸೋಣ. ಮೇಲು ಕೀಳು, ಸ್ಪರ್ಶ ಅಸ್ಪೃಶ್ಯ ಎಂಬ ಭಾವನೆಗಳನ್ನ ಕಳೆದು ಸಮಾನ ಸಮಾಜವನ್ನು ನಿರ್ಮಿಸೋಣ. ಹಾಗಾಗಿ ಈ ಸಾಮಾಜಿಕ ಸಮರಸತ ರಥಯಾತ್ರೆ ಬಂದಿದೆ. ಈ ವಿಚಾರವಾಗಿ ನಾವೆಲ್ಲ ಹಿಂದೂ ಧರ್ಮೀಯರು ಒಗ್ಗಟ್ಟಾಗಬೇಕಾಗಿದೆ. ನಮಗಿರುವುದೊಂದು ಕೇವಲ ಒಂದೇ ಒಂದು ದೇಶ. ಪಕ್ಕದ ಬಾಂಗ್ಲಾದೇಶದಲ್ಲಿ ಆಗ್ತಿರ್ತಕ್ಕಂಥ ಸ್ಥಿತಿಯನ್ನು ನೆನ್ಸ್ಕೊಂಡ್ರೆ ಬಾಂಗ್ಲಾದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಮನಸ್ಥಿತಿ ಒಂದೇ. ಆ ದೇಶದಲ್ಲಿ ಸ್ವತಂತ್ರ ಬಂದಾಗ ಶೇಕಡ ಮೂವತ್ತರಷ್ಟಿದ್ದಂತ ಹಿಂದೂಗಳು ಇವತ್ತು ಕೇವಲ ಬೆರಳೆಣಿಕೆಯ ಸಂಖ್ಯೆ ಸಂಖ್ಯೆಗೆ ಬಂದು ನಿಂತಿದೆ. ಅವರ ಉದ್ದೇಶ ಬಾಂಗ್ಲಾದಿಂದ ಅವರನ್ನ ಹೊರಕಳಿಸ್ಬೇಕು ಅಂತ.
ಯೋಚನೆ ಮಾಡಬೇಕಾಗಿದೆ. ನಾವೆಲ್ಲ ಹಿಂದೂಗಳು ನಮ್ಮ ದೇಶವನ್ನ, ನಮ್ಮ ಸಂಸ್ಕೃತಿಯನ್ನ, ನಮ್ಮ ಸನಾತನ ಸನಾತನ ಧರ್ಮವನ್ನ ಉಳಿಸ್ಕೊಳ್ಬೇಕಾದ್ರೆ ನಾವು ಜಾಗೃತವಾಗಬೇಕಾಗಿದೆ. ಹಾಗಾಗಿ ನಮ್ಮ ಸಮಾಜದಲ್ಲಿ ನಾವೆಲ್ಲರೂ ಒಂದೇ. ನಮ್ಮಲ್ಲಿ ಯಾವುದೇ ಕೀಳು ಮೇಲು ಜಾತಿ ಯಾವುದೂ ಇಲ್ಲ, ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನ ಇಡೀ ಸಮಾಜಕ್ಕೆ ಪಸರಿಸಬೇಕೆಂಬ ಉದ್ದೇಶದಿಂದ.